ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಬುಧವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಶುಕ್ಲ ಪಕ್ಷ, ಅಷ್ಟಮಿ ತಿಥಿ, ಭರಣಿ ನಕ್ಷತ್ರ, ಶುಕ್ಲನಾಮ ಯೋಗ, ಭದ್ರಕರಣ ಇದೆ. ಇವತ್ತು ರಾಹುಕಾಲ ಮಧ್ಯಾಹ್ನ 12:36ರಿಂದ 2 ಗಂಟೆ 3 ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರು ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ, ಅವ್ರ ಸಮಸ್ಯೆ ಏನು, ಪರಿಹಾರ ಏನಂತಕ್ಕಂಥದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ಲಲಿತಾ ಅವರು ಬೆಳಗಾವಿಯಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ಕಾರ, ಹೇಗಿದ್ದೀರಿ ಅಂತ ಕಳಿಸಿದ್ದಾರೆ. ನಮಸ್ಕಾರಮ್ಮ, ಚೆನ್ನಾಗಿದ್ದೀನಿ. ನೀವು ಆರೋಗ್ಯದ ಬಗ್ಗೆ ಕೇಳಿದಿರಿ. ನಿಮ್ಮ ಡೇಟ್ ಆಫ್ ಬರ್ತ್ ಬಂದು 6ನೇ ತಾರೀಕು 6ನೇ ತಿಂಗಳು 1967ನೇ ಇಸ್ವಿ, ಬೆಳಗಿನ ಜಾವ 2:15ಕ್ಕೆ ಹೈದರಾಬಾದಲ್ಲಿ ಜನನ. ನಿಮ್ ಜನ್ಮ ನಕ್ಷತ್ರ ಬಂದು ಭರಣಿ ನಕ್ಷತ್ರ, 4ನೇ ಪಾದ, ಮೇಷರಾಶಿ, ಮೀನ ಲಗ್ನ ಬರುತ್ತೆ. ಆರೋಗ್ಯ ವಿಚಾರ ನೋಡೋದಾದ್ರೆ ನಿಮ್ಗೆ 6ನೇ ಸ್ಥಾನಾಧಿಪತಿ ರವಿ ಬಂದು ತೃತೀಯ ಸ್ಥಾನದಲ್ಲಿ ಇದ್ದಾರೆ. ನಿಮ್ಗೆ ಲಗ್ನದಲ್ಲಿ ಶನಿಗ್ರಹ ಸ್ಥಿತನಾಗಿದ್ದು ಸಪ್ತಮ ಸ್ಥಾನದಲ್ಲಿ ಕುಜಗ್ರಹ ಸ್ಥಿತರಾಗಿದ್ದಾರೆ. ಈಗ ನಿಮ್ಗೆ ಗುರುದಶೆ ಕುಜಭುಕ್ತಿ ನಡೀತಾ ಇದೆ. ದ್ವಿತೀಯ ಸ್ಥಾನದಲ್ಲಿ ರಾಹು ಮತ್ತೆ ಚಂದ್ರ ಇರೋದ್ರಿಂದ ಸ್ವಲ್ಪ ನೀವು ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಆರೋಗ್ಯದಲ್ಲಿ BP sugar ಹೆಚ್ಚಿಗೆ ಇದ್ರೂ ಸಹ ನೀವು ಆರೋಗ್ಯದಲ್ಲಿ ಊಟ ತಿಂಡಿನ ಕಂಟ್ರೋಲ್ ಮಾಡ್ತಾ ಇಲ್ಲ. ಹಂಗಾಗಿ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿ. ಮತ್ತೆ ಆಮೇಲೆ ನೀವು ಒಂದು ಕುಜ ಶಾಂತಿಯನ್ನ ಮಾಡ್ಕೊಂಡ್ರೆ ನಿಮ್ಗೆ ಇರ್ತಕ್ಕಂಥ ಎಲ್ಲಾ ರೀತಿ ರೋಗ ಪರಿಹಾರ ಆಗಿ ಆರೋಗ್ಯ ವೃದ್ಧಿಸುತ್ತಮ್ಮ. ಒಳ್ಳೇದಾಗ್ಲಿ. ನಮಸ್ಕಾರ.
ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನು ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಚತುರ್ಥಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ನೀವು ಇಷ್ಟಪಡೋರಿಂದನೇ, ನೀವು ತುಂಬ ನಂಬಿದವರಿಂದನೇ ನಿಮಗೆ ದುಃಖ ಆಗ್ತಕ್ಕಂಥ ಸಂಭವ ಇದೆ. ಎಚ್ಚರಿಕೆಯನ್ನು ವಹಿಸಬೇಕು. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಇವತ್ತು ಬೇರೆಯವರ ಹಣ ಒಡವೆಯನ್ನು ಉಪಯೋಗಿಸಿ ನಿಮಗೆ ಅವಮಾನ ಆಗ್ತಕ್ಕಂಥದ್ದು, ಮಾನಸಿಕ ಹಿಂಸೆ ಆಗ್ತಕ್ಕಂಥದ್ದು ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ. ರಾಜಕೀಯಗಳಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಹಸುಗಳನ್ನ ಇಲ್ಲ ಸಾಕು ಪ್ರಾಣಿಗಳನ್ನ ತರಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 8. ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೋಪವನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ನಿಮ್ಗೆ ಏನೋ ಒಂದು ಕೋಪ ಇದ್ದರೂ ಅದನ್ನು ನಿಧಾನವಾಗಿ ಕೂತು ಇಲ್ಲ ನಿಧಾನ ರೀತಿಯಲ್ಲಿ ವ್ಯಕ್ತಪಡಿಸಬೇಕು. ಅದನ್ನು ನೀವು ಬೇರೆ ರೀತಿ ಕೋಪಗೊಂಡು ವ್ಯಕ್ತಪಡಿಸೋದ್ರಿಂದ ನಿಮ್ಮ ಸಂಬಂಧಿಕರಿಂದ, ಸ್ನೇಹಿತರಿಂದ ಬರಬೇಕಾದಂಥ ಹಣ ಬರೋದಿಲ್ಲ. ಆಸ್ತಿ ವಿಚಾರದಲ್ಲಿ ಮೋಸ ಆಗುತ್ತೆ, ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕೀರ್ತಿ ಸಿಗುತ್ತೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಲಾಭದ ದಿನ ಆಗಿದೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 3. ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ, ಮಾತನ್ನ ಬಳಸಿ ವ್ಯಾಪಾರ ಮಾಡ್ತೀರಾ, ವ್ಯವಹಾರ ಮಾಡ್ತೀರಾ ಅಂತ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಸಂಗಾತಿ ಜೊತೆ ಇವತ್ತು ಹಣದ ವಿಚಾರಕ್ಕೆ ಮನಸ್ತಾಪ ಆಗುತ್ತೆ. ಸಂಬಂಧಿಕರ ಜೊತೆ ಇವತ್ತು ಆಸ್ತಿ ವಿಚಾರಕ್ಕೆ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಅಕ್ಕಪಕ್ಕದ ಮನೆಯವ್ರ ಜೊತೆ ಇವತ್ತು ಹಣದ ವ್ಯವಹಾರವನ್ನ ಮಾಡಬಾರದು. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಕೋರ್ಟಲ್ಲಿ ಮುನ್ನಡೆ ಆಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಹಿನ್ನಡೆ ಆಗುತ್ತೆ. ಬೇಕರಿ ಅವರಿಗೆ, ಹೋಟೆಲ್ನವರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ನಿಮಗೆ ಪ್ರಶಂಸೆ ಸಿಗ್ತಕ್ಕಂಥ ದಿನ ಆಗಿದೆ. ಸಂಬಂಧಿಕರಿಗೆ ಇವತ್ತು ಬರ್ಬೇಕಂತ ಹಣ ಬರುತ್ತೆ. ವಿವಾಹ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಸಂಗಾತಿ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಕೋರ್ಟ್ ವಿಚಾರದಲ್ಲಿ ಲಾಭ ಆಗುತ್ತೆ. ಔಷಧಿ ತಯಾರು ಮಾಡ್ತಕ್ಕಂಥವ್ರಿಗೆ, ಔಷಧಿ ವ್ಯಾಪಾರಿಗಳಿಗೂ ಅವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಸ್ವಲ್ಪ ವೆಹಿಕಲ್ ರಿಪೇರಿಯಿಂದ ಅಧಿಕ ಖರ್ಚಾಗುತ್ತೆ. ಶುಭ ಸಂಖ್ಯೆ ಬಂದು 2, ಅಶುಭ ಸಂಖ್ಯೆ ಬಂದು 8. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ನೀವು ಬರಲ್ಲ ಅಂತಕ್ಕಂಥ ಹಣ, ಬರಲ್ಲ ಅಂತಕ್ಕಂಥ ಸಂಬಳಗಳು ನಿಮ್ಮ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಹೆಣ್ಮಕ್ಳಿಂದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಬರಬೇಕಾದಂಥ ಹಣ ನಿಮ್ಮ ಕೈ ಸೇರುತ್ತೆ. ಇವತ್ತು ದೂರ ಪ್ರಯಾಣದಿಂದ ಲಾಭ ಆಗುತ್ತೆ. ವಾಹನ ಖರೀದಿಯಿಂದ ಲಾಭ ಆಗುತ್ತೆ. ಆಭರಣ ಬಟ್ಟೆ ಖರೀದಿ ವಿಚಾರದಲ್ಲಿ ಸ್ವಲ್ಪ ಮನೆಯಲ್ಲಿ ಮನಸ್ತಾಪ, ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಸ್ನೇಹಿತರ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 4. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸದ ಜಾಗದಲ್ಲಿ ಬೇರೆ ವಿಚಾರನ ಮಾತಾಡಬಾರ್ದು. ಸಾಲ ಬಾಧೆಯಿಂದ ಮನಸ್ಸಿಗೆ ಅಶಾಂತಿ ಆಗುತ್ತೆ. ಲೇವಾದೇವಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ದಲ್ಲಾಳಿಗಳಿಂದ ಇವತ್ತು ಮೋಸ ಆಗ್ತಕ್ಕಂಥದ್ದು ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಇವತ್ತು ಎರಡನೇ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಬರಬೇಕಾದಂಥ ಹಣ ನಿಮ್ಮ ಕೈ ಸೇರುತ್ತೆ. ಕೆಲಸದ ಜಾಗದಲ್ಲಿ ಪೆಟ್ಟಾಗುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಸಂಬಂಧಿಕರಿಂದ ನಿಮ್ಮ ಮೇಲೆ ಅಪವಾದ ಬರ್ತಕ್ಕಂಥದ್ದು, ಅವಮಾನ ಆಗ್ತಕ್ಕಂಥದ್ದು ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3.
ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮದುವೆ ವಿಚಾರದಲ್ಲಿ ಸಿಹಿ ಸುದ್ದಿ ಬರ್ತಕ್ಕಂಥದ್ದು ಆಗುತ್ತೆ. ಕೆಲಸದ ಜಾಗದಲ್ಲಿ ಶತ್ರುಗಳು ಮಿತ್ರರಾಗ್ತಕ್ಕಂಥ ಶುಭ ದಿನ ಆಗಿದೆ. ಸಂಬಂಧಿಕರಿಂದ ಹಣದ ಸಹಾಯ ಸಿಗುತ್ತೆ. ಬಟ್ಟೆ ಆಭರಣ ಖರೀದಿಯಿಂದ ನಷ್ಟ ಆಗುತ್ತೆ. ವ್ಯವಸಾಯದಲ್ಲಿ ಇವತ್ತು ಅಂದ್ಕೊಂಡಂತಹ ಯಶಸ್ಸು ಸಿಗೋದಿಲ್ಲ. ಇವತ್ತು ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಾರಿಂದ ನಿಮಗೆ ಇವತ್ತು ಲಾಭ ಆಗುತ್ತೆ. ಇವತ್ತು ಸ್ನೇಹಿತರ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ನಷ್ಟ ಆಗುತ್ತೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 3. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಹಳೆಯ ಕಾಯಿಲೆಗಳು ಉಲ್ಬಣಿಸ್ತಕ್ಕಂಥ ಭಯ ಕಾಡುತ್ತೆ. ಸಾಲಗಳು ತೀರತಕ್ಕಂಥ ಶುಭ ದಿನ ಆಗಿದೆ. ದೂರ ಪ್ರಯಾಣದಿಂದ ಲಾಭ ಆಗುತ್ತೆ. ಸಂಘದ ಜೊತೆ ಇವತ್ತು ಹಣದ ವಿಷಯಕ್ಕೆ ಸ್ವಲ್ಪ ಮನಸ್ತಾಪ ಆಗುತ್ತೆ. ವಿದ್ಯಾರ್ಥಿಗಳು ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ರೈತರಿಗೆ ಇವತ್ತು ಬೆಳೆದಂಥ ಬೆಳೆಗೆ ಲಾಭ ಸಿಗುತ್ತೆ. ಹಣ್ಣು ತರಕಾರಿ ಮಾರತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಸಾಕ್ಷಿಗಳ ಕೊರತೆಯೂ ಸಹ ಆಗುತ್ತೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 4. ಧನುಸು ರಾಶಿ. ಧನುಸು ರಾಶಿಗೆ ಅಷ್ಟಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಮಕ್ಕಳ ವಿಷಯಕ್ಕೆ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳಿಂದ ಅಧಿಕ ಖರ್ಚಾಗ್ತಕ್ಕಂಥದ್ದು ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಗುಪ್ತಶತ್ರುಗಳ ಕಾಟ ಇರುತ್ತೆ. ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಬರಬೇಕಾದಂಥ ಹಣ ನಿಮ್ಮ ಕೈ ಸೇರೋದಿಲ್ಲ. ಇವತ್ತು ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗುತ್ತೆ. ಅಕ್ಕಪಕ್ಕದ ಮನೆಯವರಿಂದ ಇವತ್ತು ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಎಚ್ಚರಿಕೆಯನ್ನು ವಹಿಸಿ. ವಾಹನ ಮಾರಾಟದಿಂದ ನಷ್ಟ ಆಗುತ್ತೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 6. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಪತ್ನಿಯ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ದೂರವಾದಂತಹ ಗಂಡ ಹೆಂಡತಿ ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ವಿವಾಹ ವಿಚಾರಕ್ಕೆ ಮನೆಯಲ್ಲಿ ವಾದ ವಿವಾದ ಆಗ್ತಕ್ಕಂಥದ್ದು, ಸಟ್ಟದಂತಹ ಮದುವೆ ಮುರಿದು ಬೀಳ್ತಕ್ಕಂಥ ಸಂಭವ ಇದೆ. ಸಾಕು ಪ್ರಾಣಿಗಳನ್ನ ತರಲಿಕ್ಕೆ ಶುಭ ದಿನ ಆಗಿದೆ. ತೀರ್ಥಯಾತ್ರೆ ಹೋಗ್ಲಿಕ್ಕೆ, ದೇವರ ದರ್ಶನ ಮಾಡಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಪರಸ್ತ್ರೀ ಸಹವಾಸದಿಂದ ಮನೆಯಲ್ಲಿ ಅಪವಾದ ಬರ್ತಕ್ಕಂಥದ್ದು ಆಗುತ್ತೆ. ಇವತ್ತು ಬರಬೇಕಾದಂಥ ಹಣ ಬರುವುದಿಲ್ಲ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 2. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬೇಡದಂತಹ ಯೋಚನೆಗಳು ಬರ್ತಕ್ಕಂಥ, ಬೇಡದೇ ಇರತಕ್ಕಂಥ ಕೆಲಸಗಳನ್ನ ಇವತ್ತು ಮಾಡಬಾರದು. ಮುಂದಾಲೋಚನೆ ಮಾಡಿ ಎಲ್ಲ ಕೆಲಸಗಳನ್ನ ಮಾಡಬೇಕು. ಬರಬೇಕಾದಂಥ ಹಣ ಬರುವುದಿಲ್ಲ. ಇವತ್ತು ಹಣ ನಷ್ಟ ಆಗ್ತಕ್ಕಂಥದ್ದು ಆಗುತ್ತೆ. ಸ್ನೇಹಿತರ ಜೊತೆ, ಸಂಬಂಧದ ಜೊತೆ ಇವತ್ತು ಹಣದ ವ್ಯವಹಾರವನ್ನು ಮಾಡಬಾರ್ದು. ಅಣ್ಣ ತಮ್ಮದ ಜೊತೆ ಆಸ್ತಿ ವಿಷಯಕ್ಕೆ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಅಪಘಾತ ಭಯದಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 1.
ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ದುಂದು ವೆಚ್ಚವನ್ನು ಮಾಡಿ ಹಣದ ಸಮಸ್ಯೆಯನ್ನು ಮಾಡ್ಕೋತೀರಾ, ಎಚ್ಚರಿಕೆಯನ್ನು ವಹಿಸಬೇಕು. ಇವತ್ತು ಹೊಸ ವಾಹನ ಖರೀದಿಗೆ ಅಶುಭ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಸಂಘದ ಜೊತೆ ಇವತ್ತು ಹಣದ ವಿಷಯಕ್ಕೆ ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಸೋದರ ಮಾವನ ಜೊತೆ ಇವತ್ತು ಹಣದ ವ್ಯವಹಾರವನ್ನು ಮಾಡಬಾರದು. ಸಾಕು ಪ್ರಾಣಿ ತರಲಿಕ್ಕೆ ಶುಭ ದಿನ ಆಗಿದೆ. ಔಷಧಿ ವ್ಯಾಪಾರಗಳಿಗೆ ಇವತ್ತು ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.